ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ ಎಲ್ರು? ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಈ ಸಾಂಗ್ ಎಷ್ಟು ಚೆನ್ನಾಗಿದೆ ಅಲ್ಲ? ಒಂದೊಂದು ಪದದಲ್ಲೂ ಎಷ್ಟು ಅರ್ಥ ಇದೆ ಅಲ್ವಾ? ಈ ಸಾಂಗ್ನ ನಾನು ಯಾಕೆ ಹಾಡ್ತಾ ಇದ್ದೀನಿ ಅಂತ ನೀವು ಈ ವಿಡಿಯೋನೇ ಫಸ್ಟ್ ನೋಡ್ತಾ ಇದ್ರೆ ನಿಮ್ಗೆ ಅರ್ಥ ಆಗಲ್ಲ. ನನ್ನ ಹಿಂದಿನ ವಿಡಿಯೋ ನೋಡಿದ್ರೆ ಖಂಡಿತ ಅರ್ಥ ಆಗಿರುತ್ತೆ. ಹಿಂದಿನ ವಿಡಿಯೋನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಅದನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಆ ವಿಡಿಯೋನು ನೋಡ್ಕೊಂಡು ಬನ್ನಿ. ಆತ್ಮಹತ್ಯೆ ಮಹಾಪಾಪ, ಅದು ಗೊತ್ತಿದ್ರು ರಮ್ಯಾ ಎಜುಕೇಟೆಡ್ ಆಗಿದ್ರು ಆ ನಿರ್ಧಾರ ತಗೊಂಡು ತನ್ನ ಜೀವನ ತಾನೇ ಕಳ್ಕೊಂಡು ಮಗು ಮತ್ತೆ ಗಂಡನ್ನ ಅನಾಥರನ್ನಾಗಿ ಮಾಡಿ ಹೋಗಿದ್ದು ಎಷ್ಟು ತಪ್ಪು ಅಲ್ವಾ? ಮತ್ತೆ ಇವಾಗ ರಮೇಶ್ ಮತ್ತೆ ಮಗು ಹೇಗಿದ್ದಾರೆ, ಅವರು ಏನ್ ಮಾಡ್ತಾ ಇದ್ದಾರೆ, ಅವ್ರದ್ದು ಕತೆನ ನೋಡ್ಕೊಂಡ್ ಬರೋಣವಾ? ಪುಟ್ಟ ಮಗು ತನ್ನ ತಾಯಿನ ತಾಯಿ ಪ್ರೀತಿನ ಕಳ್ಕೊಂಡು ಇವಾಗ ಹೇಗಿದೆ ಅನ್ನೋದನ್ನ ಮೊದಲ ನಾನು ತಿಳಿಸ್ಕೊಡ್ತೇನೆ. ಮಗು ಅಜ್ಜಿ ತಾತನ ಜೊತೆ ಇದೆ. ರಮ್ಯಾ ಅವರಪ್ಪ ಅಮ್ಮಂಗೆ ಒಬ್ಳೆ ಮಗಳಾಗಿರ್ತಾಳೆ. ಹಾಗಾಗಿ ರಮ್ಯಾ ಅವರಪ್ಪ ಅಮ್ಮ ಮತ್ತೆ ಮಗು ಅಷ್ಟು ಒಟ್ಟಿಗೆ ಇರ್ತಾರೆ ಮೈಸೂರಲ್ಲಿ. ರಮೇಶ್ ಅವಾಗವಾಗ ಪುಣೆಯಿಂದ ಬಂದು ಹೋಗಿ ಮಾಡ್ತಿರ್ತಾರೆ ಅಲ್ವಾ? ಮಗುಗೆ ಮಗು ಹುಟ್ಟಿದಾಗಿಂದನೂ ಮಗು ಅಜ್ಜಿ ತಾತನ ಜೊತೆನೇ ಬೆಳೆದಿರತ್ತೆ. ಅಜ್ಜಿ ತಾತನ ಜೊತೆ ಅಜ್ಜಿ ತಾತನ ಮುದ್ದು ಆ ಮಗುಗೆ ತುಂಬಾ ಜಾಸ್ತಿ ಇರತ್ತೆ. ಮಕ್ಳು ಮನಸ್ಸು ಒಂದು ಖಾಲಿ ಪೇಪರ್ ಥರ. ನಾವು ದೊಡ್ಡವರು ಏನು ಬರಿತೀವಿ ಅದು ಆ ಮಗು ಆಗತ್ತೆ, ಆ ಮಕ್ಳ ಜೀವನ ಆಗತ್ತೆ. ನಾವು ದೊಡ್ಡವರಾದವರು ಮಕ್ಳ ಮುಂದೆ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅನ್ನೋ ಅರಿವು ನಮಗಿರಬೇಕು. ಮಕ್ಳ ಮುಂದೆ ಅತಿಯಾಗಿ ಜಗಳ ಮಾಡಿದ್ರೇನೋ ಆ ಮಕ್ಳಿಗೆ ಆ ಮಕ್ಳ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅಲ್ವಾ? ರಮೇಶ್ ಮತ್ತೆ ರಮ್ಯಾ ಜಗಳ ಆಡ್ತಾ ಇದ್ದಿದ್ದು ಮತ್ತೆ ರಮ್ಯಾ ಸಾವಿಗೆ ರಮೇಶೇ ಕಾರಣ ಅನ್ನೋದು ಆ ಮಗು ಆ ಮಗು ಮನಸ್ಸಿಗೆ. ಅಂದ್ರೆ ಅಪ್ಪನೇ ಕಾರಣ ಅಮ್ಮ ಹೀಗೆ ಮಾಡ್ಕೊಳಕ್ಕೆ ಅನ್ನೋದು ಆ ಮಗು ಮನಸ್ಸಲ್ಲಿ ಆಳವಾಗಿ ಬೇರ್ ಬೇರ್ ಬಿಟ್ಬಿಟ್ಟಿದೆ. ಅಷ್ಟು ಡೀಪಾಗಿ ಅಷ್ಟು ಚಿಕ್ಕ ವಯಸ್ಸಲ್ಲಿ ಮಕ್ಳಿಗೇನಾದರೂ ರಿಜಿಸ್ಟರ್ ಆದರೆ ಅದು ತಲೆಯಿಂದ ಅಷ್ಟು ಈಸಿಯಾಗಿ ಹೋಗಲ್ಲ. ಮಗು, ಅಜ್ಜಿ, ತಾತ ಮೂರು ಜನ ಜೊತೆಗಿದ್ದಾರೆ ಇವಾಗ ಸದ್ಯಕ್ಕೆ ಮೈಸೂರಲ್ಲಿ. ಕೆಲವು ವರ್ಷ ಆದಮೇಲೆ ತಾತ ಕೂಡ ತೀರ್ ಹೋಗ್ತಾರೆ. ಇವಾಗ ಅಜ್ಜಿ ಮಗು ಇಬ್ಬರೇ ಜೊತೆಗಿರೋದು ತಾತ ಹೋದ್ಮೇಲೆ. ಅದ್ರ ಎಜುಕೇಷನ್ನು ಇವಾಗಿನ ಸಿಚುಯೇಷನಲ್ಲಿ ಎಜುಕೇಷನ್ ಎಲ್ಲ ಎಷ್ಟು ಕಷ್ಟ ಇದೆ ಅಲ್ವಾ? ಒಂದು ಮಕ್ಕಳನ್ನ ಬೆಳೆಸೋದು ಅಷ್ಟು ಈಸಿ ಅಲ್ಲ ಇವಾಗ. ಎಜುಕೇಷನ್ ಕೊಡಿಸೋದು ತುಂಬ ಕಷ್ಟ ಇದೆ. ಈಗ ಮಗು ಏಯ್ತೋ ನೈನ್ತೋ ಓದ್ತಾ ಇರ್ಬೋದು, ಅಜ್ಜಿ ಜೊತೆನೇ ಇದೆ. ಇನ್ನು ರಮೇಶ್ ರಮೇಶ್ಗೆ ತಾನು ಬಿಸ್ನೆಸ್ ಮಾಡ್ತೀನಿ ಅಂದಿದ್ರಿಂದನೇ ನನ್ನ ಹೆಂಡತಿ ಹೀಗೆ ಮಾಡ್ಕೊಂಡ್ಲು, ಅವಳು ಈ ಕ ಸ್ಥಿತಿಗೆ ಕಾರಣ ನಾನೇ ಅನ್ನೋ ಭಾವನೆ ತುಂಬ ಜಾಸ್ತಿ ಆಗ್ಬಿಡುತ್ತೆ. ಹಾಗಾಗಿ ಅವರು ಡಿಪ್ರೆಷನ್ಗೆ ಹೊರಟೋಗ್ತಾರೆ. ಸುಮಾರು ದಿನಗಳಾದಮೇಲೆ ಸರಿ ಹೋಗತ್ತೆ ಬಿಡಿ. ಅದಾದಮೇಲೆ ಅವರಿಗೆ ಬಿಸ್ನೆಸ್ ಯೋಚನೆ ಬರಲ್ಲ. ಅದೆಲ್ಲ ತೆಗ್ದಿದ್ರಿಂದನೇ ಈ ಥರ ದುರಂತ ಆಯಿತು, ಹೀಗಿರೋದ್ರಿಂದ ನಾನು ಆ ವಿಷಯ ಮಾತಾಡೋದು, ನಾನು ಅದನ್ನು ಯೋಚನೆ ಕೂಡ ಮಾಡಬಾರ್ದು ಅಂತ ಅಂದ್ಕೊಂಡು ಅವರು ಅದನ್ನು ತಮ್ಮ ತಲೆಯಿಂದ ತೆಗೆದು ಹಾಕಿ I ಟಿಯಲ್ಲೇ ಮುಂದುವರಿತಾರೆ. ಈಗ ರಮೇಶ್ಗೆ ಸ್ವಂತ ಮನೆ, ಆಸ್ತಿ ಎಲ್ಲ ಇದೆ, ಆದರೆ ನೆಮ್ಮದಿ ಇಲ್ಲ. ರಮೇಶ್ ಎರಡನೇ ಮದುವೆ ಆಗೋದಿಲ್ಲ, ಆಗಬಹುದಿತ್ತು, ಆದರೆ ಅವ್ರು ಆಗಿಲ್ಲ. ಏನಕ್ಕಂದರೆ ತನ್ನ ಮಗಳಿಗೋಸ್ಕರ. ಎರಡನೇ ಮದುವೆ ಆಗಿ ಬರೋಳು ಆ ಮಗುನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದರೆ ನನ್ನ ಹೆಂಡತಿಗೆ ನಾನು ಮೋಸ ಮಾಡ್ದಂಗೆ ಆಗತ್ತೆ ಅನ್ನೋ ಭಾವನೆಯಿಂದ ಅವ್ರು ಇನ್ನೂ ಮದುವೆ ಆಗಿಲ್ಲ. ಸರಿ ಹೋದ್ಮೇಲೆ ಮತ್ತೆ I T ಫೀಲ್ಡಿಗೆ ಅವರು ಜಾಬಿಗೆ ಜಾಯಿನ್ ಆದಮೇಲೆ ರಮೇಶೇ ಮಗುವಿನ ಎಲ್ಲ ಜವಾಬ್ದಾರಿನೂ ನೋಡ್ಕೋತಿರ್ತಾರೆ. ಅಂದರೆ ದುಡ್ಡು ಕಳಿಸ್ತಿರ್ತಾರೆ, ಬಟ್ ಆ ಮಗು ಮಾತಾಡ್ತಿರಲ್ಲ. ಅವ್ರ ತಾತ ಹೋದ್ಮೇಲೆ ಅಜ್ಜಿಗಿನ್ನೂ ಕಷ್ಟ ಆಗತ್ತೆ. ಹಾಗಾಗಿ ಪೂರ್ತಿ ಸಂಪೂರ್ಣ ಜವಾಬ್ದಾರಿನ ರಮೇಶೇ ತಗೋತಾರೆ. ಸುಮಾರು ವರ್ಷ ಮಾಡ್ತಾರೆ. ಅಂದರೆ ಏಳೆಂಟು ವರ್ಷಕ್ಕೆ ಅವರ ರಮ್ಯಾ ತೀರ್ ಹೋಗಿದ್ದು. ಇವಾಗ ಆ ಮಗುಗೆ ಹದಿಮೂರು ಹದಿನಾಲ್ಕು ವರ್ಷ ಇರ್ಬೋದು, ನೋಡ್ಕೋತಾ ಇದ್ದಾರೆ. ಆದರೆ ಮಗು ಮಾತ್ರ ದುಡ್ಡಿಗೆ ಮಾತ್ರ ಅಪ್ಪನ ಅವಶ್ಯಕತೆ ಇದೆ. ತನಗೆ ದುಡ್ಡು ಬೇಕಾದಾಗ ಅಪ್ಪಂಗೆ ಫೋನ್ ಮಾಡುತ್ತೆ, ದುಡ್ಡು ಹಾಕಿಸ್ಕೊಳ್ಳುತ್ತೆ, ಮುಗೀತು ಅಲ್ಲಿ. ಇನ್ನು ಹೇಗಿದೆಯಾ ಏನು ಅದೆಲ್ಲ ಯಾವ ಭಾವನೆನೂ ಆ ಮಗುಗಿಲ್ಲ. ಮೊದಲಿಂದನೂ ಅಟ್ಯಾಚ್ಮೆಂಟ್ ಕಮ್ಮಿನೇ ಅವ್ರು ಹೊರಗಡೆ ಇದ್ದಿದ್ರಿಂದ. ಇವಾಗ ಇನ್ನೂ ಕಡಿಮೆ ಆಗ್ಬಿಟ್ಟಿದೆ. ಅಂದರೆ ಆ ಮಗು ಮನಸ್ಸಲ್ಲಿ ತನ್ನ ತಾಯಿ ಹೋಗಕ್ಕೆ ಕಾರಣ ಇವರೇ ಅನ್ನೋ ಭಾವನೆ ಬೇರೂರ್ ಬಿಟ್ಟಿದೆ ಅಲ್ಲ, ಹಾಗಾಗಿ. ಬಟ್ ರಮೇಶು ಎಷ್ಟೆಲ್ಲ ದುಡಿತಿದ್ದಾರೆ, ಏನೆಲ್ಲ ಮಾಡ್ತಾ ಇದ್ದಾರೆ, ಅದಷ್ಟು ಆ ಮಗುಗೋಸ್ಕರನೇ. ಈ ಕಡೆ ರಮ್ಯನ್ ತಾಯಿ ಆದರೂ ಅವ್ರ ತಂದೆ ಹೋದ್ಮೇಲೆ, ರಮ್ಯನ್ ತಂದೆ ಹೋದ್ಮೇಲಾದರೂ ತಂದೆ ಮಗುನ ಒಂದು ಮಾಡಬೇಕಿತ್ತು ಅನ್ನೋದು ನನ್ನ ಒಪಿನಿಯನ್ನು. ಯಾಕಂದರೆ ರಮ್ಯನ್ ತಂದೆ ಹೋದ ಹಾಗೆ ವಯಸ್ಸಾದ್ಮೇಲೆ ರಮ್ಯನ್ ತಾಯಿನೂ ಹೋಗ್ತಾರೆ ಅಲ್ವಾ, ಆಗ ಆ ಮಗು ಅನಾಥ ಆಗತ್ತೆ. ಈಗ ರಮ್ಯನ್ ತಾಯಿ ಇರುವಾಗನೇ ಮಗುನ ಮತ್ತೆ ರಮೇಶ್ನ ಒಂದು ಮಾಡಿದ್ರೆ ಆ ಮಗು ಜೀವನ ಮುಂದಿನ ಜೀವನ ಚೆನ್ನಾಗಿರತ್ತೆ. ಇಲ್ಲಾಂದ್ರೆ ತುಂಬ ಕಷ್ಟ ಆಗತ್ತೆ ಅಲ್ವಾ, ಎಜುಕೇಶನ್ ಕೊಡ್ಸೋಕ್ಕೂ ಕಷ್ಟ ಆಗತ್ತೆ ರಮ್ಯನ್ ತಾಯಿ ಕೈಯಲ್ಲಿ. ರಮೇಶ್ ಈಗ ಮಗುವಿನ ಎಜುಕೇಷನ್ಗೆ ಸಹಾಯ ಮಾಡ್ತಾ ಇಲ್ಲ. ಕಾರಣ ಇಷ್ಟೇ, ನಾನು ಎಷ್ಟು ಕೊಟ್ಟರು ಇವ್ರುಗಳು ದುಡ್ಡಿಸ್ಕೊಳಕ್ ಮಾತ್ರ ನನ್ನನ್ನು ಉಪಯೋಗಿಸ್ಕೊತಾ ಇದ್ದಾರೆ ಅನ್ನೋ ಭಾವನೆ ರಮೇಶಿಗೆ ಬಂದ್ಬಿಟ್ಟಿದೆ. ನಾನು ದುಡ್ಡು ಕೊಡೋದು ಸ್ಟಾಪ್ ಮಾಡಿದ್ರೆ ನನ್ನ ಮಗಳು ನನ್ನ ಹತ್ರ ಬರ್ತಾಳೆ ಅನ್ನೋ ಭಾವನೆ ರಮೇಶ್ಗಿದೆ. ಹಾಗಾಗಿ ಅವ್ರು ದುಡ್ಡು ಕೊಡೋದನ್ನೆಲ್ಲ ಈಗ ಸದ್ಯಕ್ಕೆ ಸ್ಟಾಪ್ ಮಾಡಿದ್ದಾರೆ. ರಮ್ಯನ್ ತಾಯಿ ಯಾಕೆ ಹಾಗೆ ಮಾಡಿದ್ರು? ರಮ್ಯಾ ಒಬ್ಳೆ ಮಗಳು, ಆ ಮಗು ಹೋದರೆ ಅವ್ರೊಬ್ಬರೇ ಆಗ್ಬಿಡ್ತಾರೆ, ಅವ್ರು ಒಂಟಿ ಆಗ್ಬಿಡ್ತಾರೆ. ಅಥವಾ ಹಾಗೂ ಅನ್ಸ್ ಅದರಿಂದನೂ ಇರ್ಬೋದು. ಅಥವಾ ತನ್ನ ಅಳಿಯ ನನ್ನ ಮೊಮ್ಮಗಳನ್ನ ಚೆನ್ನಾಗಿ ನೋಡ್ಕೋತಾನೋ ಇಲ್ವೋ ಅನ್ನೋ ಭಾವನೆನೂ ಇರಬಹುದು. ನಾವು ಎರಡೂ ಆ್ಯಂಗಲಲ್ಲೂ ಯೋಚನೆ ಮಾಡಬೇಕಾಗತ್ತೆ ಅಲ್ವಾ? ಇವಾಗ ಅವರಿರೋದು ಮೂರೇ ಜನ ಅಲ್ವಾ? ಆ ಮಗು, ರಮೇಶ್ ಮತ್ತೆ ರಮ್ಯನ್ ತಾಯಿ. ಮಗಳು ಇಲ್ಲ ಇವಾಗ. ವಯಸ್ಸಾಗ್ತಾ ಆಗ್ತಾ ಎಲ್ಲರಿಗೂ ಕಷ್ಟ ಆಗತ್ತೆ ಅಲ್ವಾ? ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗತ್ತೆ. ಹಾಗಾಗಿ ರಮ್ಯನ್ ತಾಯಿಗೂ ವಯಸ್ಸಾಗ್ತಾ ಇದೆ. ಆ ಮಗುನ ನೋಡ್ಕೊಳಕ್ಕೆ ಅವ್ರಿಗೆ ಕಷ್ಟ ಆಗ್ತಾ ಇದೆ. ಆ ಮಗು ಸ್ಕೂಲ್ ಫೀಸು, ಆ ಮಗು ಖರ್ಚು ವೆಚ್ಚ ಎಲ್ಲ ಯಾಕೆ ನೋಡ್ಕೋತಾ ಇಲ್ಲ ಅಂತ ಎಲ್ರಿಗೂ ಅನ್ನಿಸ್ಬೋದು. ಆದರೆ ಅವ್ರ ತಲೆಯಲ್ಲಿರೋದು ನನ್ನ ಮಗಳು ನನ್ನ ಜೊತೆ ಮಾತಾಡ್ತಾ ಇರೋದೇ ದುಡ್ಡಿಗೋಸ್ಕರ ಅಷ್ಟೇ, ಅದು ಬಿಟ್ಟು ಬೇರೆ ಏನೂ ಇಲ್ಲ. ಸೊ ನಾನು ದುಡ್ಡು ಕೊಡೋದೆಲ್ಲ ಸ್ಟಾಪ್ ಮಾಡಿದ್ರೆ ಮಗಳು ನನ್ನ ಜೊತೆ ಬರ್ಬೋದು ಅನ್ನೋ ಭಾವನೆ ರಮೇಶ್ಗಿದೆ. ಬಟ್ ಯಾವತ್ತು ರಮೇಶಿಗೆ ಅರ್ಥ ಆಗ್ತಾ ಇಲ್ಲ, ಯಾವತ್ತು ದುಡ್ಡಿಂದ ಎಲ್ಲ ಸಂಬಂಧನೂ ಕೊಂಡ್ಕೊಳ್ಳೋಕ್ಕಾಗಲ್ಲ, ಪ್ರೀತಿಯಿಂದ ಬರಬೇಕು. ಅವ್ರು ಇನ್ನೊಂದು ಮದುವೆ ಮಾಡ್ಕೊಳ್ದೇ ಇರೋದು ತನ್ನ ಮಗಳಿಗೋಸ್ಕರನೇ. ವಯಸ್ಸಾದ್ಮೇಲೆ ರಮ್ಯನ ರಮ್ಯನ ಅಮ್ಮನ ನೋಡ್ಕೊಳ್ಳೋಕೆ ಯಾರೂ ಇಲ್ಲ, ಅವರಿಗೆ ಬೇರೆ ಮಕ್ಕಳಿಲ್ಲ, ಇದ್ದಿದ್ದು ರಮ್ಯಾ ಒಬ್ಳೆ. ಅಳಿಯನ್ನೇ ನನ್ನ ಮಗ ಅನ್ಕೊಂಡು ಆಗಿದೆ. ತಪ್ಪಾಗಿರ್ಬಹುದು, ತಪ್ಪು ಆಗೇ ಇಲ್ಲ ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ. ಏನೂ ಮಾಡೋಕ್ಕಾಗಲ್ಲ. ಅದನ್ನು ಸರಿ ಮಾಡಿಕೊಂಡು ಒಂದು ಒಳ್ಳೆ ಎಜುಕೇಷನ್ ಕೊಡಿಸಿ ಅವರ ಜೀವನನ ರೂಪಿಸೋದು ಇವತ್ತಿನ ಕಾಲಕ್ಕೆ ಅಷ್ಟು ಈಸಿ ಅಲ್ಲ. ಫೀಸ್ ಎಲ್ಲ ಅಷ್ಟು ಜಾಸ್ತಿ ಆಗಿದೆ. ಇದರಲ್ಲಿ ರಮ್ಯನ್ ಅಮ್ಮಂದು ತಪ್ಪಿದೆ ಅಂತ ನಾನು ಹೇಳಲ್ಲ. ಅವರಿಗೆ ತನ್ನ ಅಳಿಯನಿಂದನೇ ಹೀಗೆ ಮಾಡ್ಕೊಂಡ್ಲು ಅನ್ನೋ ಭಾವನೆ ಇರಬಹುದು. ಹೋದೋರು ಹೋದ್ರು, ಇರೋ ಮಗು ಜೀವನನ ಅವ್ರು ಚೆನ್ನಾಗಿ ರೂಪಿಸ್ಬೇಕಂದ್ರೆ ಅವರೊಬ್ಬರ ಕೈಯಲ್ಲೇ ಆಗಲ್ಲ. ಆ ಮಗುಗೆ ತಂದೆ ಪ್ರೀತಿ ಕೂಡ ಬೇಕು, ಮತ್ತೆ ತಂದೆ ಜವಾಬ್ದಾರಿ ಕೂಡ ಇದೆ. ಅದು ರಮೇಶ್ ದುಡಿತಿರೋದು ಮಾಡ್ತಿರೋದು ಎಲ್ಲ ತನ್ನ ಮಗಳಿಗೋಸ್ಕರನೇ. ಹಾಗಿರುವಾಗ ರಮ್ಯನ್ ಸಂಬಂಧಿಕರು ಯಾರಾದರೂ ಮಧ್ಯದಲ್ಲಿ ಮಾತಾಡಿ ರಮೇಶ್ ಮತ್ತೆ ಮಗುನ ಒಂದು ಮಾಡಲಿ ಅನ್ನೋದು ನನ್ನ ಮತ್ತೆ ಅವರಮ್ಮ. ಅವರಮ್ಮ ಕೂಡ ಯಾರೂ ಇಲ್ಲ, ರಮ್ಯಾ ಒಬ್ಳೇ ಮಗಳಿದ್ದಲ್ವಾ. ಹಾಗಾಗಿ ಇವ್ರು ಮೂರು ಜನನೂ ಒಂದಾಗಿ ಮಗುನ ಅವ್ರ ಅಮ್ಮನೇ ನೋಡ್ಕೊಳ್ಳಿ, ಪರವಾಗಿಲ್ಲ ಅಲ್ವಾ. ರಮೇಶ್ ರಮೇಶ್ ಮತ್ತೆ ಮಗಳು ಒಂದಾಗ್ಲಿ ಅನ್ನೋದು ನನ್ನ ಆಸೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.